ಇವಲ್ಲ ಅದು ಬರೀ ಹೋರಾಟ, ಸ್ಪೀಚು, ಸ್ಟ್ರೈಕೆ ಬೇಡ, ಒಂದಷ್ಟು ಜನರಿಗೂ ಮಾಹಿತಿ ಹೋಗ್ಲಿ ಅಂದ್ಬಿಟ್ಟು ನೀನಾಸಂ ತಂಡದವರು ನಾಟಕ ಮಾಡ್ತೀವಿ ನಾಲ್ವಡಿ ಅವ್ರದ್ದು ಅಂತ ಹೇಳಿದ್ರು, ಕೊಡಿ ಅಂತ.
ಹೋಗ್ಲಿ ಅಂತ. ಹೌದು.
ಹಾಗಾಗಿ
ಇಲ್ಲ
ನಾಲ್ವಡಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ನಾವು
ಕಾಫಿ ಕುಡಿತೀರಾ?
ಪರವಾಗಿಲ್ಲ, ಬೇಡ, ಇವಾಗ ಅಲ್ಲ, ಇರ್ತೀನಿ, ಅವ್ರು ಬರ್ತಾರೆ. ಹೇಗೋ ಮೇಡಮು ಬಿಡಲ್ಲ, ಅವರೂ ಕೊಟ್ಟೆ ಕೊಡ್ತಾರೆ.
ಹಾ.
ವಿಡಿಯೋ ಮಾಡ್ತಾವ್ರೆ.
ಒಳ್ಳೆಯದಕ್ಕೆ ಸಂಬಂಧಪಟ್ಟಂತೆ.
ಮಾತಾಡಿ ಮೇಡಮ್, ಒಂದೆರಡು ಮಾತು.
ಅಲ್ಲ, ಇರ್ಲಿ, ಅದು ಅದೆಂದ್ರೆ
ಅಲ್ಲ ಮೇಡಮ್, ನೀವು ನಾವು ನಮಗೆ ನಾನು ಮದ್ದೂರಿದ್ದಾಗ ನಾನು ಹುಡುಗ, ನಾನು ಹುಡುಗ ಆಗಿದ್ದೆ, ನೀವು ಅಲ್ಲಿ ರೈತ ಪರ ಹೋರಾಟ ಮಾಡ್ತಾ ಇದ್ರಿ.
ಆ ಕಡೆ ಬರೀ ಎದುರುಗಡೆ.
ಈಗಲೂ ಸಹ ನೀವು ಹೋರಾಟ ಮಾಡ್ತಾ ಇದ್ರಿ. ನಮ್ಗೆ ವಯಸ್ಸಾಗುವಂತ ನಮ್ಗೆ ರಿಟೈರ್ಡ್ ಆಗ್ಬಿಟ್ರು ನಾವು, ಇನ್ನೂ ಹೋರಾಟ ಮಾಡ್ತಾ ಇದ್ದೀರಾ ಅಂತ.
ಬನ್ನಿ ಸರ್.
ಅಂದ್ರೆ ಹೋರಾಟಕ್ಕೆ ಮತ್ತೆ ವಯಸ್ಸಿಗೂ ಸಂಬಂಧ ಇಲ್ಲ.
ಹಾ ಹಾ
ಶಕ್ತಿ ಬೇಕಂತ ನೀವ್ ಹೇಳ್ತೀರಿ, ಆದ್ರೆ ಮನ್ಸೊಳಗೆ ಹೋರಾಟದ್ದು ಸಿದ್ಧಾಂತಕ್ಕೆ ಬದ್ಧರಾಗಿರ್ಬೇಕು ನಾವು.
ಹ್ಞೂ ಮೇಡಮ್, ಎಸ್ ಎಸ್
ಆ ಭದ್ರಾಗದೆ ನೀವೇನೇನೋ ಆದ್ರೆ ವಯಸ್ಸು ಬಂದ್ಬಿಡುತ್ತೆ, ಆಮೇಲೆ ಅಯ್ಯೋ ಯಾರೋ ಮಾಡ್ಕೋತಾರೆ ಅನ್ನೋ ಉದಾಸೀನ ಬರುತ್ತೆ.
ಹಾ
ನಾವು ಸಿದ್ಧಾಂತ ಬಿಡಬಾರ್ದು ಸರ್ ಮನ್ಸ್ಕೊಳ್ತದ್ದು. ಅವಾಗೇನಾಗುತ್ತೆ, ಮನ್ಸು ಅಲ್ಲೇ ಇರುತ್ತೆ.
ಹಾ
ಅವಾಗ ನಿಮ್ಗೇನು ಬೇಜಾರಾಗಲ್ಲ.
ಅದೇ ವಿಷಯ ನನಗೆ. ನಾನು ಹುಡುಗ ಆಗ ಹುಡುಗ ಆಗಿದ್ದಾಗೂ ಸ್ಟ್ರೈಕ್ ಮಾಡ ಮಾಮೂಲಿ ಹೋರಾಟ ಮಾಡ್ತಾ ಇದ್ರಿ.
ಹೌದು,
ಇನ್ನು ರಿಟೈರ್ಡ್ ಆಗ್ಬಿಟ್ಟಿದ್ದೀರಿ ಈಗ ಈಗ ಹೋರಾಟ ಮಾಡ್ತಾ ಇದ್ದೀರಿ.
ಅರವತ್ತೈದು ವರ್ಷ ಸರ್ ಇವಾಗ, ಅರವತ್ತೈದು.
ಹಾಗೆ ಮೇಡಮ್.
ಅಂದ್ರೆ ಏನು ತೊಂದರೆ ಇಲ್ಲ. ಇದು ಬೆಳಗ್ಗೆ ಯಾರೋ ಸ್ನೇಹಿತರು ಮನೆಗೆ ಬಂದ್ರು, ಮೈಸೂರಿಗೆ ಹೋಗ್ತಿದ್ದವ್ರು, ಅವರು ಎಲ್ಲ ತಿಂಡಿಗೆ ಕರೆದಿದ್ದೆ, ಅವರು ಎಲ್ಲ ಮಾಡ್ಕೊಂಡು ತಂದು ಕೊಟ್ಟೋದ್ರು. ಯಾವುದೋ ಕೆಲಸದ ಮೇಲೆ ಎಲ್ಲೋ ಹೋದ್ವಿ, ಮತ್ತೆ ಅಲ್ಲಿ ನಾಳೆ ಪೋಸ್ಟ್ ಮ್ಯಾನ್ ಆಯ್ತು, ವಾಪಸ್ಸು ಬಂದ್ವಿ, ಇಲ್ಲಿ ಬಂದೆ ಆರಾಮಾಗಿ.
ಆಯ್ತು, ನಮ್ಮ ಅಧ್ಯಕ್ಷರು ಕೊಟ್ಟರೆ ಎಲ್ಲ ಕೊಟ್ಟರು, ಎಲ್ಲ ಕೊಟ್ಟರೆ.
ಸರ್ ಇದು ಇದೇನಂದ್ರೆ ಈ ನಾಟಕಕ್ಕೆ ಯಾಕೆ ಎಲ್ಲರೂ ಬರಬೇಕು ಅನ್ನೋದು ಒಂದು ವಿಶೇಷ ಸರ್. ನಾವು ನಾಲ್ವಡಿಯವರನ್ನ ಸರಿಯಾಗಿ ಅರ್ಥನೇ ಮಾಡ್ಕೊಂಡಿರ್ಲಿಲ್ಲ. ಮಂಡ್ಯ ಜಿಲ್ಲೆ ಜನ ಹೆಸರು ಹೇಳ್ತಿರ್ಲಿಲ್ಲ, ಯಾವಾಗ್ಲೋ ಹಾಡು ಹೇಳುವಾಗ ಅಥವಾ ಎಲ್ಲೋ ನೋಡಿದಾಗ ಅಷ್ಟೇ. ಈಗೇನಾಯ್ತು, ನೀವು ಹೋರಾಟದ ಮೂಲಕ ಅಣೆಕಟ್ಟೆ ಉಳಿಸಿ, ಕೆ ಆರ್ ಎಸ್ ಉಳಿಸಿ ಅಂತ ನಾವು ಹೋರಾಟ ಶುರು ಮಾಡಿದ್ವಲ್ಲ, ಆಮೇಲೆ ನಾವು ಮೈಶುಗರ್ ಹೋರಾಟಕ್ಕೆ ಹೋದ್ವಿ ನೋಡಿ, ಅವಾಗ ಅಣೆಕಟ್ಟೆ ಇದ್ರೆ ನೀರಿದ್ರೆ ಅಲ್ವಾ ಮೈಶುಗರ್ ಅನ್ನೋ ಕಾರಣ ಆ ಕಾರಣ ಆ ಕಡೆ ಹೋದ್ವಿ. ಹೆಚ್ಚು ಕಮ್ಮಿ ಒಂದು ನಾಲ್ಕೈದು ವರ್ಷ ಅದಿಂದ ಈಚೆಗೆ ನೋಡ್ತಾ ನೋಡ್ತಾ ಇವರ ಒಂದು ಕೊಡುಗೆ ಇದೆಯಲ್ಲ ಸರ್, ನಿಜವಾಗ್ಲೂ ಒಂದಲ್ಲ ಎರಡಲ್ಲ
ಎಸ್, ಅಪಾರವಾಗಿದೆ.
ಹೌದು ಮೇಡಮ್, ನಮ್ಮ ನಮ್ಮ ಇದು ಮೇಡಮ್, ನಮ್ಮ ಒಂದು ಕೋರಿಕೆ ವೈಯಕ್ತಿಕವಾಗಿ ಹೇಳೋದು, ಈ ನಮ್ಮ ಪಾರ್ಕ್ನಲ್ಲಿ ಪ್ರತಿಮೆನ ಒಂದು ಏನಾದ್ರು ಮಾಡೋದಕ್ಕೆ
ತುಂಬಾನೇ ಇದೆ ಸರ್, ಒಂದು ಹಿಸ್ಟ್ರಿನೇ ಇದೆ ಇವ್ರದ್ದು. ಆಗುತ್ತೆ ಈಗ, ಅದು ಸಿದ್ಧತೆ ಆಗ್ತಾ ಇದೆ. ಒಂದೇ ಒಂದು ನಿಮಿಷ ಸರ್.
ಈಗ ಅಂಬೇಡ್ಕರ್ ಮತ್ತು
ಹಲೋ ಹಲೋ, ಹಾಂ ಸರ್,
ಅಲ್ಲಿ ಮಧ್ಯದಲ್ಲಿ.
ಹಾಂ ಸರ್, ಬಸವರಾಜ್ ಸರ್ ಅಲ್ವಾ? ಹಾಂ ಸರ್, ನಾನು ಸುನಂದ ಜಯರಾಮು ಸರ್. ಹಾಂ ಹಾಂ, ನಾನು ಇಲ್ಲಿ ಅದೇ ನಮ್ಮ ನಾಟಕದ ಬಗ್ಗೆ ನಮ್ಮ ನಿವೃತ್ತ ಸಂಘಟನೆಯವರೆಲ್ಲ ಇದ್ದಾರೆ ಸರ್ ಇಲ್ಲಿ, ನಾವು ಸರ್ಕಾರಿ ನೌಕರರ ಸಂಘಟನೆಯವರು. ಆ ಆಫೀಸಲ್ಲಿ ಇದ್ದೆ, ಒಂದು ಹತ್ತು ನಿಮಿಷ ಬಿಟ್ಟು ಮಾಡ್ತೀನಿ ಸರ್ ನಿಮಗೆ.
ಹಾಗೆ ಅವ್ರ ಆಹ್ವಾನ ಮಾಡೋಕ್ಕೆ ಅಂತ ಇಲ್ಲಿ ಬಂದಿದ್ದೆ. ಹಾಂ ಸರ್, ಆಗಲಿ ಸರ್.
ಅದೊಂದು ಮನಸ್ಸಿಗೆ ಮಾಡಿ ಏನಾದ್ರು ತಮ್ಮ ಹೋರಾಟದಲ್ಲಿ ಏನಾದ್ರು ಸೆಂಟರ್ ಪಾಯಿಂಟಲ್ಲಿ ಒಂದು
ಇಲ್ಲ, ಅದು ತಯಾರಾಗ್ತಾ ಇದೆ. ಅದ್ರ ಬಗ್ಗೆ ಒಂದು ಬೇರೆ ವಿಷಯ ಇದೆ. ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂದ್ಕೊಂಡು ಏನೋ ಆಗಿತ್ತು. ಈಗ ಜಿಲ್ಲಾಡಳಿತನೇ ಜವಾಬ್ದಾರಿ ತಗೊಂಡು ಡಿ ಸಿ ಅವ್ರಿಗೂ ಗೊತ್ತಿದೆ ಅದು, ನಾವು ಎಲ್ಲ ಹೇಳಿದ್ದೀವಿ. ಈಗ ಅದು ಒಳ್ಳೆ ರೀತಿಲಿ ಆಗುತ್ತೆ, ತಕ್ಷಣಕ್ಕೆ ಆಗುತ್ತೆ, ಆಗುತ್ತೆ.
ಅದೊಂದು ಆಗ್ಬೇಕು ಮೇಡಮ್. ಈಗ ಸರ್ ಎಂ ವಿಶ್ವೇಶ್ವರದೆ, ಆಮೇಲೆ ಇದು ಅಂಬೇಡ್ಕರ್ದಿದೆ, ಅವ್ರದ್ದಿದೆ, ಅವ್ರ ಮಧ್ಯದಲ್ಲಿ ಅನ್ನದಾತರದ್ದು ಒಂದು ಇರಲಿ.
ಹೌದು, ಇಲ್ಲ ಆಗುತ್ತೆ ಆಗುತ್ತೆ. ಹಂಗಾಗಿ ಸರ್ ಈ ನಾಟಕದ ಥೀಮ್ ಏನಂದ್ರೆ, ಅವ್ರದ್ದು ಮನೆಯಲ್ಲಿ ಅರಮನೆಯಲ್ಲಿ ಏನೇನು ಹೆಣ್ಮಕ್ಳು ಕೊಡುಗೆ ಕೊಟ್ಟರು, ಒಡವೆ ಎಲ್ಲ ಬಿಚ್ಕೊಟ್ರು ಅಂತ ಅಲ್ಲಿಂದ ಇವ್ರಿಗೆ ಈ ಮನ್ಸು ಹೆಂಗ್ ಬಂತು, ಕೃಷಿಗೆ ಆದ್ಯತೆ ಫಸ್ಟ್ ಇವ್ರು ಮಾಡಿದ್ದು, ಆಮೇಲೆ ಕುಡಿಯೋ ನೀರು ಅದು ಇದು ಬರುತ್ತೆ, ಇದೆಲ್ಲ ಒಳಗೊಂಡಿದೆಯಂತೆ.
ಹಾಂ ಹಾಂ
ಮೈಸೂರಲ್ಲಿ ನೋಡಿದವ್ರು ಹೇಳಿದ್ರು.
ಸರಿ ಮೇಡಮ್.
ಆಮೇಲೆ ಈ ಡೈರೆಕ್ಟ್ರು ಇಲ್ಲಿಗೆ ಬಂದಿದ್ರು, ಇವ್ರು ದಿನೇಶ್ ಜಮ್ಮಾಳಿರ ಅಂದ್ಬಿಟ್ಟು. ಎರಡು ಗಂಟೆ ಟೈಮ್ ಇರುತ್ತಂತೆ ಇದು. ಆಮೇಲೆ ನಾವು ಹೋರಾಟ ಅಂದ್ರೆ ರಸ್ತೆ ತಡೆ, ಸ್ಟ್ರೈಕು, ಇಲ್ಲಿ ಧರಣಿ ಕೂತ್ಕೊಳ್ಳೋದು, ಭಾಷಣ ಮಾಡೋದು ಎಲ್ಲ ಆಯ್ತು.
ಇಲ್ಲೇ. ಎಸ್.
ವಿಚಾರ ಸಂಕಿರಣನೂ ಇಟ್ಟಿದ್ವಿ ಲಾಸ್ಟ್ ಮಂತ್ ಇಲ್ಲಿ ನಮ್ಮ ಗಾಂಧಿ ಭವನದಲ್ಲಿ. ಅದು ಆದ್ಮೇಲೆ ಇನ್ನೇನ್ ಮಾಡೋದು, ಇದು ಬಂತು, ಓ ಇದೊಂದು ಒಳ್ಳೇದೇ ಆಯ್ತು ನಮ್ಮ ಜಿಲ್ಲೆಗೆ ಅಂದ್ಬಿಟ್ಟು ಎಲ್ಲ ತರ ಸಂಘಟನೆಗಳವರು ಇರ್ಬೇಕು ಅಂತ ಆಸೆ ಇಲ್ಲಿ.
ಹಾಂ, ಸರಿ ಮೇಡಮ್.
ಈಗ ರೈತ ಸಂಘಟನೆಯವರು ಅಂದ್ರೆ ನಾವೇ ಮುನ್ನೂರು ಜನ ಬೇಕಾದ್ರೆ ಕೂತ್ಕೊಬಿಡ್ತೀವಿ, ಅದಲ್ಲ,
ಹೌದು, ಎಲ್ಲರೂ ಇರಬೇಕು ಅಂತ.
ಎಲ್ಲ
ಬೇರೆ ಬೇರೆ ಸಂಘ ಸಂಸ್ಥೆಗಳು ಇದನ್ನ ನೋಡಿದ್ರೆ ಅದು ಪ್ರಚಾರ ಆಗುತ್ತೆ ಅನ್ನೋ ಥರದಲ್ಲಿ ಬಂದೆ.
ಎಸ್ ಎಸ್.
ದಯವಿಟ್ಟು ಎಲ್ಲರೂ.
ಏ ಮೇಡಮ್, ಇನ್ನೊಂದು, ಅವತ್ತು ಇವ್ರದ್ದು ಜಯಂತಿ ನಡೀತಲ್ಲ, ಹಾಂ, ನಾಚಿಕೆ ಆಗ್ಬೇಕು ನಮಗೆ.
ಹೌದು, ಹಾ ಜನನೇ ಇಲ್ಲ.
ಅಲ್ಲಲ್ಲ, ನಮ್ಮ ಮಂಡ್ಯ ಜಿಲ್ಲೆಯವ್ರಿಗೆ ನಾಚಿಕೆ ಆಗಬೇಕು. ಹಾಂ, ನಾ ನಾಲ್ಕು ಜನ ಲೇಡೀಸು, ಅದೊಂದು ಗಾಡಿ ಇದು ಮಡಿಕೊಂಡಿರೋದು, ನಾಲ್ಕು ಜನ ನಮ್ಮವರು, ಆರು ಜನ ಪೊಲೀಸು.
ಇಲ್ಲೇ ಹೋದ್ರು ಇಲ್ಲೇ ಹೋದ್ರು.
ನಾಚಿಕೆ ಆಗೋಯ್ತು ಅವತ್ತು. ಅವ್ರು ಮಾತಾಡ್ದು ನಾವು ಅವರು ನಾಚಿಕೆ ಆಗೋಯ್ತು. ನಾನು ಹಾಕ್ದೆ ಇದರಲ್ಲಿ.
ಬೇರೆ ಬೇರೆ ಯಾರೋ ಇದಕ್ಕೆ ಜನ ಜನ ಸೇರ್ತಾರೆ.
ಥೂ.
ನಮ್ಮ ಅನ್ನದಾತರಿಗೆ ಒಂದು ನಾಲ್ಕು ಜನ ಹೋಯ್ತಾರಲ್ಲ.
ಈಗ ನಾವು ಆ ರೀತಿ ಬೇಜಾರು.